Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎಣ್ಣೆಗಾಯಿ ಬದನೆಕಾಯಿ ಮಾಡೋದು ಹೇಳ್ಕೊಡ್ತೀನಿ. ಮತ್ತು ನನ್ನ ಮಗಳಿಗೆ Hairstyle ಮಾಡಿದ್ದೆ, ತುಂಬ ಚೆನ್ನಾಗಿತ್ತು Hairstyle. ಅದಕ್ಕೆ ನಿಮಗೂ ತೋರಿಸ್ಕೊಡೋಣ ಅಂತಂದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಅಂತಂದು. ಫ್ರೆಂಡ್ಸ್, ಮೊದಲನೇದಾಗಿ ನಾನು ಎಣ್ಣೆಗಾಯಿ ಪಲ್ಯನ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೇನೆ. ತುಂಬ ಸೊಗಸಾಗಿರುತ್ತೆ, ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ಮೊದಲು ನಾವು ಶೇಂಗಾನ ಒಂದು ಕಪ್ಪು ಶೇಂಗಾನ ಹುರ್ಕೊಳ್ಬೇಕು. ನಂತರ ನಾನು ಅವಾಗ ಎರಡು ಚಮಚ ಎಣ್ಣೆನ ಕಾಯಕ್ಕೆ ಇಟ್ಕೋಬೇಕು. ನಂತರ ಎರಡು ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ಬೇಕು. ಹೆಚ್ಕೊಂಡು ಎಣ್ಣೆ ಕಾದ ನಂತರ ಇದಕ್ಕೆ ಉಳ್ಳಾಗಡ್ಡಿ ಹಾಕಬೇಕು. ಎಣ್ಣೆ ಕಾದ ನಂತರ ಹಾಕಿದ್ನಪ್ಪ ಅಂತಂದರೆ ಉಳ್ಳಾಗಡ್ಡಿ ಚೆನ್ನಾಗಿ ಬೇಯುತ್ತೆ. ಈಗ ಚೆನ್ನಾಗಿ ಕೈ ಆಡಿಸ್ಬೇಕು, ತುಂಬ ಚೆನ್ನಾಗಿ ಕೈ ಆಡಿಸ್ಬೇಕು. ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಶೇಂಗಾನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ರುಬ್ಬಿ ಇದು ಹುರ್ಕೊಂಡಿದ್ನಲ್ವ ಶೇಂಗಾನ, ಹಾಗೆ ಸೈಡು ಈ ಕಡೆ fry ಮಾಡ್ಕೊತ ಈ ಕಡೆ ಶೇಂಗಾನ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ರೆಡ್ ಕಲರ್ ಬರೋವರೆಗೂ ನಾನು fry ಮಾಡ್ತಾಯಿದ್ದೀನಿ ಉಳ್ಳಾಗಡ್ಡಿನ. ಫ್ರೆಂಡ್ಸ್, ಈಗ ನಾನು ಟೊಮೊಟೊನೂ ಸಣ್ಣಾಗಿ fry ಮಾಡ್ತಾಯಿದ್ದೀನಿ. ಸಣ್ಣಾಗಿ ಹೆಚ್ಚಿರುವಂಥ ಟೊಮೊಟೊನು ಹಾಕಿ fry ಮಾಡ್ತಾಯಿದ್ದೀನಿ. ಇದಕ್ಕೂ ಕುದಿಯುವಾಗನೇ ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು, ಹಂಗೆ ನಾವು ಕುದಿಸ್ಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕಿ ನಾವು ಕೈ ಆಡಿಸ್ಬೇಕು. ಸ್ವಲ್ಪ ಹಾಕಿ ಮತ್ತು ಮಸಾಲಲ್ಲೇ ಹಾಕ್ತೀವಿ. ಇವಾಗ ಮಸಾಲ ರುಬ್ಕೋಬೇಕಪ್ಪ ಅಂದರೆ ಒಣ ಕೊಬ್ಬರಿ ಅರ್ಧ ಮತ್ತು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಒಂದು ಇಂಚು ಅಲ್ಲ ತೊಗೊಂಡು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇದು ಇವಾಗೇನು fry ಮಾಡ್ತಾಯಿದ್ದೀನಿ. ಈ ಕಡೆ ಸೈಡು ಈ ಕಡೆ ಸೈಡ್ ಮಸಾಲ ರುಬ್ಬಿದೆ. ನಂತರ ನಾನು ಬದನೆಕಾಯಿನ ನಾಲ್ಕು ಹೋಳು ಮಾಡಿದೆ. ತುಂಬಿರುತ್ತಲ್ವ, ಅಲ್ಲಿ ನಾಲ್ಕು ಹೋಳು ಮಾಡಿ ನೀರಲ್ಲೇ ನೆನೆ ಇಟ್ಟಿದ್ದೆ. ಅದು ಬ್ಲ್ಯಾಕ್ ಹೊರಗಡೆ ಇಟ್ಟರೆ ಬ್ಲ್ಯಾಕ್ ಆಗುತ್ತೆ ಅಂತಂದು ಇವಾಗ ನಾನು ಅದಕ್ಕೆ ಮಸಾಲ ತುಂಬಬೇಕು ಒಳಗಡೆ ಬದನೆಕಾಯಿಗೆ. ಅವಾಗ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಚಮಚದಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಎರಡು ಚಮಚದಷ್ಟು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಏನು ಹಾಕ್ತಾಯಿದ್ದೀನಪ್ಪ ಅಂತಂದರೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಫಿಲ್ ಮಾಡಬೇಕು ನಾನು ಕ ಬದನೆಕಾಯಲ್ಲಿ. ಹಾಗಾಗಿ ಇದು ಬದನೆಕಾಯಿ ಫಿಲ್ ಮಾಡಿದ್ನಂದರೆ ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಇವಾಗ ಮಸಾಲೆ ರುಬ್ಕೊಂಡಿದ್ನಲ್ವ ಮಿಕ್ಸಿಯಲ್ಲಿ, ಕೊಬ್ಬರಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ ಇದನ್ನೆಲ್ಲ ನೀರು ಹಾಕ್ಲಾರ್ದೇ ರುಬ್ಕೋಬೇಕು ಪೌಡ್ರ್ಗತ್ತೆ. ಇವಾಗ ಎಳ್ಳಿನ ಪುಡಿನೂ ಎಳ್ಳನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು. ಹೀರಿಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಮಾಡುವಾಗ ಎಳ್ಳು ಪುಡಿ ಮತ್ತು ಕಡಲೆ ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದನ್ನೇ ಇದಕ್ಕೆ ಹಾಕ್ತೀನಿ. ಇವಾಗ ಎರಡು ಚಮಚದಷ್ಟು ಹಾಕಿದೆ ನಾನು ಪ ಎಳ್ಳು ಪುಡಿನ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಟೇಸ್ಟಿಗೆ ಪಲ್ಯಕ್ಕೂ ಉಪ್ಪು ಹಾಕಿದ್ರಿ. ಇವಾಗ ಬೆಳ್ಳು ಇದು ಕುದಿಯೋ ಹೊತ್ನಾಗೂ ಉಪ್ಪು ಹಾಕಿದ್ರಿ. ಇವಾಗ ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿ ಕೈ ಆಡಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕೈ ಆಡಿಸಿ ಅದು ಪೇಸ್ಟ್ ಪೇಸ್ಟ್ ಥರ ಆಗುತ್ತೆ. ಪೇಸ್ಟ್ ಆದ ನಂತರ ಇದನ್ನು ಬದನೆಕಾಯಿಗೆ ಸ್ವಲ್ಪ ಸ್ವಲ್ಪ ತುಂಬಬೇಕು ನಾವು.
ಸೊ ಸ್ವಲ್ಪ ಒಂದೊಂದು ಒಂದು ಅರ್ಧ ಚಮಚದಷ್ಟು ಅಥವಾ ಒಂದು ಚಮಚದಷ್ಟು ಎಷ್ಟಾಗುತ್ತೋ ಅಷ್ಟು ನೋಡಿ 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 ತುಂಬಿ ಸೈಡ್ ಎತ್ತಿಡಿ. ಹೀಗೆ ಎಲ್ಲ ಬದನೆಕಾಯಿಗೂ ನಾವು ತುಂಬಿ ಅದು ಬದನೆ fry ಆಗ್ತಾ ಇರ್ತದಲ್ವ ಟೊಮೊಟೊ ಮತ್ತು ಉಳ್ಳಾಗಡ್ಡಿ, ಅದರಲ್ಲಿ ಇದನ್ನು ಹಾಕಬೇಕು. ನೋಡಿ, ಇವಾಗೆಲ್ಲ ಬದನೆಕಾಯಿಗೆ ನಾನು ತುಂಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಬದನೆಕಾಯಿದು. ನೀವು ಒಂದು ಸರಿ ಟ್ರೈ ಮಾಡಿ ಮನೆಯಲ್ಲಿ ಹೇಗಿರುತ್ತೆ ಅಂತ ನಾನು ಕಾಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ಟೊಮೊಟೊ ಎಲ್ಲ ಎಣ್ಣೆ ಎಣ್ಣೆ ಬಿಟ್ಕೊಂಡಿದೆ. ಆ ಥರ fry ಆಗಬೇಕು, ಅವಾಗ ಚೆನ್ನಾಗಾಗುತ್ತೆ. ಇದಕ್ಕೆ ಎಣ್ಣೆ ಎಷ್ಟಿರುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಒಂದು ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕಬೇಕು. ಇವಾಗ ಎಣ್ಣೆ ಜಾಸ್ತಿ ಹಾಕಿದ್ರಲ್ವ ನೋಡಿ, ಇವಾಗ ಪ fry ಮಾಡೋದಕ್ಕೆ ಹಾಕಿದ್ದೀನಿ. ಅದು ಎಲ್ಲ ಬದನೆಕಾಯಿ ಚೆನ್ನಾಗಿ fry ಆಗ್ಬೇಕು. ಅದರದ್ದು ದಪ್ಪ ಇರುತ್ತೆ ಲೇಯರು, ಹಾಗಾಗಿ ತ ದಪ್ಪ ಇದ್ದರೆ ತಿನ್ನೋಕ್ಕಾಗೋದಿಲ್ಲ. ಈ ಥರ ಚೆನ್ನಾಗಿ fry ಮಾಡಿದ್ವಪ್ಪ ಅಂದ್ರೆ ತಿನ್ನೋಕ್ಕಾಗುತ್ತೆ. ಎಣ್ಣೆಲೇ ಫುಲ್ಲು ಅಳಿಗಾಡಿಸ್ಬೇಕು ಅದನ್ನು ಕೈ ಚಮಚದಿಂದ. ಎಷ್ಟು ನಾವು ಅಳಗಾಡಿಸ್ತೀವೋ ಅಷ್ಟು ಚೆನ್ನಾಗಿ fry ಆಗುತ್ತೆ. ಎಲ್ಲ ಕಡೆಯೂ ಅಳಗಾಡಿಸಿ ಒಂದು ಐದು ನಿಮಿಷ ಆದ್ರೂ ಅಳಗಾಡಿಸ್ಬೇಕು. ನಂತರ ಒಂದು ಚಮಚ ಪ್ಲೇಟ್ ಹಾಕಿ ಮುಚ್ಚಿಬಿಡಬೇಕು. ಅದು ಹವ ಹವಕ್ಕೆ ಕುತ್ಕೊತತಿ. ಮತ್ತೆ ಒತ್ತಿಗಿತ್ತಿತ್ತು ಅದೆಲ್ಲ ಮತ್ತೆ ಜಲ್ದಿ ತೆಗೆದು ಓಪನ್ ಮಾಡಿ ಮತ್ತೆ ಕೈ ಆಡಿಸಿ ಎಣ್ಣೆಲೇ ಇರೋದ್ರಿಂದ ಇವಾಗ ನೋಡಿ ಇದು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಉಳಿದಿರುವಂಥ ಮಿಶ್ರಣನ ಪೌಡ್ರ್ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಸೊಗಸಾಗಿ ಭಾಳ ಚೆನ್ನಾಗಾಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ರೊಟ್ಟಿ ಅಂದರೆ ರೊಟ್ಟಿ ಕಾಂಬಿನೇಷನ್ ಮಾಡಿದರೆ ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ನಾನು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಒಂದು ಉಂಡೆಯಷ್ಟು ಹುಣಸೆ ರಸನ ಇದಕ್ಕೆ ಹಾಕಿ. ಫ್ರೆಂಡ್ಸ್, ನಿಮ್ಗೆ ಇದು ಹೇಗೆ ಅನಿಸ್ತು ಅಂತ ನನಗೆ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ನಂತರ ನಾನು ಇವಾಗ ಈ ವಿಡಿಯೋದಲ್ಲಿ ನನ್ನ ಮಗಳದ್ದು Hairstyle ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಅಂತ ತೋರಿಸ್ತೀನಿ. ನಂತರ ಇವಾಗ ಏನಾಯ್ತಪ್ಪ ಅಂದ್ರೆ ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಇಟ್ಟ ನಂತರ ಸರ್ವ್ ಮಾಡಿ ತಿನ್ನಿ. ಓಕೆ, ನಂತರ ನಾನು ನನ್ನ ಮಗಳದು ಕಾ ಆ್ಯನ್ಯುವಲ್ ಡೇ ಇತ್ತು, ಅದಕ್ಕೋಸ್ಕರ ಅವಳಿಗೆ ಬನ್ ಇಟ್ಟು Hairstyle ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಅಂತ ಮಾಡೋದು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಹುಡುಗರೆಲ್ಲ ಬೈತಲೆ ಮಣಿನ ಬಿಚ್ಕೊಂಡ್ಬಿಡ್ತಾರಲ್ವ, ಹಾಗಾಗಿ ಅದಕ್ಕೆ ಬ್ಲಾಕ್ ಅಂದು ದಾರ ಕಟ್ಟಿ ಇದು ಈ ಥರ ಹೆಣ್ಕೊತಾ ಇದ್ದೀನಿ. ಹೆಣ್ಕೊಂಡು ಮೂರು ಮೂರು ಕಾಲು ತೊಗೊಂಡು ಹೆಣ್ಕೋಬೇಕು. ಹೆಣ್ಕೊಂಡಂದ್ರೆ ಗ್ರಿಪ್ ಕೊಡುತ್ತೆ, ಅಳಗಾಡೋದಿಲ್ಲ, ಬೀಳೋದಿಲ್ಲ, ಎಲ್ಲಿಗೂ ಹುಡುಗರು ಕಳ್ಕೊಂಡು ಬರೋದೂನಿಲ್ಲ. ಈ ಥರ ಹೆಣೆದು ನಾವು ಒಂದು ಕ್ಲಿಪ್ ಹಾಕಿ ಇಟ್ಬಿಡ್ಬೇಕು. ಇಟ್ಟರೆ ಅದು ಸ್ಟಿಫಾಗಿ ಕೂಡುತ್ತೆ. ಹಾಗಾಗಿ ನಾನು ಈ ಥರ ಮಾಡಿದೆ. ಇವಾಗ ಸೆಂಟ್ರ್ ಬೈತಲೆ ತೆಗೆದು ಹಾಕಿದ್ದೀನಿ. ಇವಾಗ ಸೆಂಟ್ರ್ ಮುಂದೆ ಸ್ವಲ್ಪ ಒಂದು ಬೈತಲೆ ತೆಗಿತೀನಿ. ಆ ಕಡೆ ಒಂದು ಬೈತಲೆ, ಈ ಕಡೆ ಒಂದು ಬೈತಲೆನ.
ಈ Hairstyle ಅಂತೂ ತುಂಬ ಜ ಜನಕ್ಕೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಾನು ನನ್ನ ಮಗಳಿಗೆ ಟ್ರೈ ಮಾಡಿದೆ. ಬನ್ನಿಟ್ಟು ಮೇಲೆ ಅದು ಸ್ವಲ್ಪ ಲೇಯರ್ ತೆಗೆದುಕೊಂಡು ಅದಕ್ಕೆ ಒಂದು ರಬ್ಬರ್ ಹಾಕಿ ಈ ಥರ ಬನ್ ತೊಗೊಂಡು ಬಂದಿದ್ದೆ. ಹೇರ್ ಬನ್ ಅಂತ ಸಿಗುತ್ತೆ, ಇದು ತರ್ಟಿ ರುಪೀಸು. ಇದನ್ನು ಇದನ್ನು ಹಾಕಿದರೆ ದೊ ದಪ್ಪನೂ ಕಾಣಿಸ್ತಾವೆ, ಕೂದಲು ಸ್ಟಿಫಾಗಿ ಕೂಡುತ್ತೆ ತುರುಬು. ಹಂಗಾಗಿ ಇದನ್ನು ತೊಗೊಂಡು ಬಂದಿದ್ದೆ. ನೋಡಿ, ಕೆಳಗೂ ಸ್ವಲ್ಪ ಕೂದಲ ಬಿಟ್ಟಿದ್ದೀನಿ, ಇವಾಗ ಮೇಲೆ ಸ್ವಲ್ಪ ಕೂದಲ ತೊಗೊಂಡಿದ್ದೀನಿ. ಇವಾಗ ಸೈಡ್ ಎಲ್ಲದು ಅದಂತಂದು ಈ ಥರ ಎಲ್ಲ ಬಾಚಿ ಚೆನ್ನಾಗಿ ನೀಟಾಗಿ ಮೇಲೆ ಒಂದು ರಬ್ಬರ್ ಹಾಕಿಬಿಡ್ಬೇಕು. ಅದು ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಫಿಟ್ಟಾಗಿ ಹಾಕಬೇಕು, ಲೂಸ್ ಹಾಕಿದ್ನೆ ಅಂದರೆ ಅದು ಮತ್ತೆ ಕಿತ್ತೋಗೋ ಇದು ಇರುತ್ತೆ. ಇವಾಗ ಅದು ಎರಡು ಪಾ ಇದು ನೋಡಿ, ಇವಾಗ ಎರಡು ಪಾರ್ಟ್ ಮಾಡಬೇಕು ಇದರಲ್ಲಿ. ಇವಾಗ ಮುಂದೆ ಬಿಟ್ಟಿರ್ತೀವಲ್ವ, ಅದನ್ನು ಇವಾಗ ಸುತ್ತಿ ಒಂದು ಏರ್ ಪಿನ್ನ ಇಡಬೇಕು. ಒಂದು ಅಥವಾ ಗ್ರಿಪ್ಪಿಗೆ ನೋಡಿ, ಎರಡು ಏರ್ ಪಿನ್ನ ಆತಂದರೆ ಇದಾಗೋದಿಲ್ಲ. ಇವಾಗ ಏರ್ ಪಿನ್ನ ಎಲ್ಲ ಲೂಸೇ ಬರ್ತದೆ. ಅದು ತುರುಬಿಗೆ ಮತ್ತೆ ಸುತ್ತಬಿಡಿ, ಅಂದ್ರೆ ತುರುಬ ಫುಲ್ಲು ದೊಡ್ಡದಾಗುತ್ತೆ. ಮತ್ತು ಈ ಕಡೆ ಸೈಡು ಲೆಫ್ಟ್ ಸೈಡೂ ನಾನು ಅದೇ ಥರ ಮಾಡಿದೆ. ಮುಂದೆ ಬಾಚಿ ಅದನ್ನು ರೌಂಡಾಗಿ ಸುತ್ತಿ ಕ್ಲಿಪ್ ಇಟ್ಟು ನಂತರ ತುರುಬಿ ಕಡೆ ಸುತ್ತಬಿಟ್ಟೆ. ಓಕೆ, ಇವಾಗ ಅದು ರೈಟ್ ಸೈಡಿಂದ ಸುತ್ತಿದ್ದೆ, ಇವಾಗ ಬಲಗಡೆಯಿಂದ ಸುತ್ತಿದ್ದೀನಿ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ವಾ ತುರುಬು. ಈ ಥರ ಮಕ್ಕಳಿಗೆ ಹಾಕಿದ್ನೆ ಅಂದರೆ ಫುಲ್ ಖುಷಿನ ಆಗ್ತಾರೆ, ಅವ್ರಿಗೇನು ಶೇ ಇದು ಕೀಳೋದು ಇಲ್ಲ Hairstyle. ನೋಡಿ, ನಾನು ಕೆಳಗೆ ಬಿ ಇತ್ತಲ್ವ, ಅದರಲ್ಲಿ ಎರಡು ಪಾರ್ಟ್ ಮಾಡಿಕೊಂಡೆ. ಕೂದಲಲ್ಲಿ ಎರಡು ಪಾರ್ಟ್ ಮಾಡಿಕೊಂಡು ಈ ಥರ ಸುತ್ತಿ ಇಟ್ಟೆ. ಅವಳಿಗಿನ್ನೂ ದೊಡ್ಡದು ಅನ್ನಿಸ್ತು Hairstyle. ನನಗೂ ಇಷ್ಟ ಆಯಿತು. ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದು, ಹಾಗಾಗಿ ನಿಮಗೂ ತೋರಿಸೋಣ ಅಂತಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಎರಡು ಪಾರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಸುತ್ತಾರ್ದು ಒಂದು ಏರ್ ಪಿನ್ನ ಇಟ್ಬಿಟ್ಟಿವಪ್ಪ ಅಂದ್ರೆ ಆಯಿತು, ಚೆನ್ನಾಗಿ ಕಾಣಿಸುತ್ತೆ ಇದು Hairstyle. ನಂತರ ನಾನು ಅದಕ್ಕೆ ಬನ್ ಇದು ಹೇರ್ ಸ್ಟೈಲಿಗೆ ಹಾಕುವಂಥದ್ದು ಇದು ತೊಗೊಂಡು ಬಂದಿದ್ದೆ. ಈ ಥರ ಇಟ್ಟಿದ್ದೀನಿ. ತುಂಬ ಇಷ್ಟ ಆಯಿತು ನನಗಂತೂ, ನಿಮಗೂ ಎಲ್ಲ ಇಷ್ಟ ಆಯಿತು ಅನ್ಕೊತೀನಿ. ಈ ವಿಡಿಯೋ ನೋಡಿದವ್ರು ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು Hairstyle ಹೇಗಿದೆ ಅಂತ ತಿಳಿಸಿ ನನ್ನ ಮಗಳದು. ಓಕೆ, ಆ ಒಂದು ಆ ಕಡೆ ಒಂದು ಈ ಕಡೆ ಒಂದು ಏರ್ ಪಿನ್ನ ಇಟ್ಬಿಟ್ವಪ್ಪ ಅಂದರೆ ತುರುಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. Bye friends.